ಆಯವ್ಯಯ ಬಜೆಟ್ನ ಒಂದು ಮುನ್ನೋಟ ಹೀಗಿದೆ. ನಮ್ಮಲ್ಲಿ ಬರ್ತಕ್ಕಂಥ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅಂದಾಜನ್ನ ಸುಮಾರು ತೊಂಬತ್ತ ನಾಲ್ಕು ಕೋಟಿ ಎಪ್ಪತ್ತ್ ಮೂರು ಲಕ್ಷ ಅಂತ ಅಂದಾಜು ಮಾಡಲಾಗಿದೆ. ಇದರೊಟ್ಟಿಗೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಇಪ್ಪತ್ತು ಕೋಟಿ ರೂಪಾಯಿ ಸೇರ್ಕೊಂಡ್ರೆ ಬಹುಶಃ ನೂರ ಇಪ್ಪತ್ತ ನೂರ ಹದಿನಾಲ್ಕು ಕೋಟಿ ಎಪ್ಪತ್ತು ಮೂರು ಲಕ್ಷ ರೂಪಾಯಿಗಳ ಒಂದು ಬಜೆಟ್ ಅನ್ನ ಇವತ್ತು ಆದಾಯವನ್ನು ನಿರೀಕ್ಷಣೆ ಮಾಡಿದ್ದೀವಿ. ಈ ಅದೇ ರೀತಿ ಖರ್ಚನ್ನು ಕೂಡ ಇವತ್ತು ತೊಂಬತ್ತ ನಾಲ್ಕು ಕೋಟಿ ಇಪ್ಪತ್ತೆಂಟು ಲಕ್ಷ ಖರ್ಚನ್ನು ಕೂಡ ಇವತ್ತು ನಾವು ನಿರೀಕ್ಷಣೆ ಮಾಡಿದ್ದೇವೆ. ಒಟ್ಟಾರೆಯಾಗಿ ಇವತ್ತು ನಮಗೆ ನಲವತ್ತೈದು ಲಕ್ಷಗಳ ಉಳಿತಾಯ ಬಜೆಟ್ ಅನ್ನ ಈ ಒಂದು ಪುರಸಭೆಯಿಂದ ಇವತ್ತು ಮಂಡಿಸಿ, ಈ ಒಂದು ಈ ಬಜೆಟ್ ಏನಿದೆ ಆಯವ್ಯಯಕ್ಕೆ ಸಂಪೂರ್ಣವಾಗಿ ಪಕ್ಷಾತೀತವಾಗಿ ಎಲ್ಲ ಸದಸ್ಯರು ಕೂಡ ಒಮ್ಮತದಿಂದ ಬೆಂಬಲವನ್ನು ಸೂಚಿಸಿದ್ದಾರೆ. ನಿಮ್ಮ ಮಾಡ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳಿಗೆ.